5 ವರ್ಷ ಅಷ್ಟೇ ಆಗಿರೋದು. ಯಾರೋ ಗೊತ್ತಿರೋರ ಏನೋ ಒಂದು ಗೊತ್ತಿಲ್ಲ. ಲಾಲಿ ಲಾಲಿ, ಹ್ಞೂ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಅಮ್ಮನ ಬಾಳಿಗೆ ನೆಮ್ಮದಿಗೆ ಕಂದ ನೀನಿಯಾಗ. ನನಗೆ ನಿನಗಿನ್ನ ನಿದ್ದೆ ಬರ್ತಾಯಿತ್ತು. ನಿನಗೆ ನಿದ್ದೆ ಬರ್ತಾಯಿತ್ತು ಅಲ್ವಾ? ನಾನು ಮಾತ್ರ ತಗೋದಿರ, ನಂಗೆ ನಿದ್ದೆ ಬರ್ತಾಯಿತ್ತು. ದಿಲೀಪ್ ಬ್ರೋ ಸೂಪರ್ ಸಪೋರ್ಟಲ್ಲಿದ್ದಾರೆ. ಯಾರು ರೈಡಲ್ಲಿ ಇದ್ದೀರಪ್ಪ, ಬಂದ್ರಪ್ಪ. ಅಯ್ಯಪ್ಪ, ಈ ಮೊಬೈಲ್ ಅಲ್ಲಾಡ್ಸಿ ಅಲ್ಲಾಡ್ಸೋ ನನಗೂ ಬೇಜಾರಾಗ್ಬಿಟ್ಟೈತೆ. ದಿಲೀಪ್ ಬ್ರೋ ಸೂಪರ್ ಸಪೋರ್ಟಲ್ಲಿದ್ದಾರೆ. ದಿಲೀಪ್ ಬ್ರೋ ಇವನ್ನೇನು ಡಿಫ್ರೆಂಟ್ ಡಿಫ್ರೆಂಟ್ ಮೆಸೇಜ್ ಹಾಕೋ ಬತ್ತವ್ರಪ್ಪ. ಎಲ್ಲೋಗ್ಬಿಟ್ರೆ ಎಲ್ಲರೂ? ಮಂಗಮಾಯ ಹಾರ್ಲಿಕ್ಸ್ ಅಂತ ಬಂದು ಒಂದು ನಾಲ್ಕು ಮೆಸೇಜ್ ಹಾಕ್ಬಿಟ್ಟು ಅವರು ಮಾಯ. ಇಲ್ಲೇ ಇದ್ದೀರಾ? ನನಗೆ ನೈಟು ಕೆಲಸ ಇದೆ, ನನ್ನ ಹುಡುಗ ಹತ್ತಿರ ಜಾಲಿ ಮಾಡ್ಕೊಂಡು ನಾನು ಹೋಗ್ತೇನೆ ಅಜ್ಜಿ. ಹೋಗು, ಬಿತ್ಕೊ ಹೋಗಲ್ಲಿ. ಸೂಪರ್ ಸಪೋರ್ಟಲ್ಲಿದ್ದಾರೆ ದಿಲೀಪ್ರು. ಮೆಸೇಜ್ ಹಾಕಿ ಡಿಲೀಟ್ ಮಾಡ್ತೀನಿ, ನಿನ್ನ ಬುಂಡ ಓಪನ್ ಮಾಡ್ತೀನಿ ನೋಡು. ನಿಮ್ಮ ಹಾಕೋದು ಡಿಲೀಟ್ ಮಾಡೋದು, ಹಾಕೋದು ಡಿಲೀಟ್ ಮಾಡೋದು, ಏನು ನಿಂದ ಅವತಾರ? ಸೂಪರ್ ಸಪೋರ್ಟಲ್ಲಿರೋ ನಮ್ಮ ದಿಲೀಪ್ರು. ಈ ಮೆಸೇಜ್ ಏನು ಸ್ಟಕ್ ಆಗ್ಬಿಟ್ಟೈತಪ್ಪ? ಏನು ಇದಕ್ಕೆ ಸ್ಟಕ್ ಆಗ್ಬಿಡ್ತದೆ ಇದು? ದಿಲೀಪ್ರು ಸೂಪರ್ ಸಪೋರ್ಟಲ್ಲಿದ್ದಾರೆ. ಯಾರಿಬ್ಬರಿದ್ದಾರೆ? ಐಡಲ್ ಯಾರಾದ್ರು ಇದ್ರೆ ಬನ್ನಿಪ್ಪ. ನಾಳೆ ಒಂದು 8 ಗಂಟೆ ಗಂಟ ಮಲ್ಕೋಬೇಕು ಅಂತ ಅನ್ಕೋತೀನಿ. ನಮ್ಮ ಅಪ್ಪರಾಣೆ ನಿದ್ದೆ ಬರಲ್ಲ. ಮಾಮೂಲಿ ಎದ್ದೇಳೋ ಟೈಮ್ಗೆ ಕರೆಕ್ಟಾಗಿ ಎದ್ದು ಕೂತ್ಕೊಂಡ್ಬಿಟ್ಟಿರ್ತೀನಿ, ನಿದ್ದೆನೇ ಬರೋಲ್ಲ. ಸೂಪರ್ ಸೂಪರಲ್ಲಿದ್ದಾರೆ. ಸ್ವರ್ಗ ಬಂತು. ಹಾಯ್ ಸ್ವರ್ಗ. ಚೇಂಜ್ ಆಗಲ್ಲ, ಚೇಂಜ್ ಆಗಲ್ಲ. ಇನ್ನು ಒಂದೆರಡು ದಿವಸ ಚೇಂಜ್ ಮಾಡ್ತೀನಿ, ನಾಳೆ ಹೆಸ್ರಿಗೆ ಬರ್ತೀನಿ. ಅದು ಯಾರನ್ನೋ ರೇಗ್ಸೋಕೋಗ್ಬಿಟ್ಟು ಚೇಂಜ್ ಆಗ್ಬಿಟ್ಟಿದ್ದೀನಿ. ಚೇಂಜ್ ಆಗಲ್ಲ, ಇರು ಸ್ವರ್ಗ.
ಏನಿಲ್ಲ. ಅದು ಈ ನಾಗು ಸಿಸ್ಟರ್ಗೆ ರೇಗ್ಸಕ್ಕೆ ಅಂತ ಹೋದ್, ನಾವು ಹುಡುಗನ ವೇಷದಲ್ಲಿ ಹೋದೆ. ಐಡಿ ಚೇಂಜ್ ಮಾಡಿಬಿಟ್ಟು ಫುಲ್ಲು DP ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗಿದ್ದೆ. DP change ಮಾಡ್ಕೊಂಡು ಹೋಗ್ಬಿಟ್ಟು ಅವ್ರು ರೇಗಿಸ್ಬಿಟ್ಟು ಬಂದು DP change ಮಾಡೋಕೆ ಹೋಗ್ತೀನಿ. DP change ಆಯಿತು, ಹೆಸರೇ ಚೇಂಜ್ ಆಗ್ತಾಯಿಲ್ಲ ಸ್ವರ್ಗ. ಅದು ಒಂದೆರಡು ದಿವಸ ಚೇಂಜ್ ಆಗಲ್ವಂತ, ಆಮೇಲೆ ಚೇಂಜ್ ಆಗುತ್ತೆ ಅಂತಿದ್ದಾರೆ, ನೋಡೋಣ. ಏನು ಪ್ರಾಬ್ಲಮ್ ಇಲ್ಲ, ಅದು ಏನಕ್ಕೆ ಹೆದರ್ಕೋತಿ? ಈಗ ನೀವು ಶುರು ಮಾಡಿದ್ರ ಲವ್? ಅಯ್ಯೋ, ಅದು ಅವ್ರಿಗೆ ರೇಗ್ಸಕ್ಕೆ ಹೋಗ್ಬಿಟ್ಟು ಹಂಗೆ ಆಗೋಯ್ತು ಸ್ವರ್ಗ. ಚೇಂಜ್ ಮಾಡ್ಕೋತೀನಿ ಬಿಡು. ಒಂದೆರಡು ದಿವಸ ಅಷ್ಟೇ ಅಂತ, ಆಮೇಲೆ ಚೇಂಜ್ ಆಗುತ್ತೆ ಅಂತಿದ್ದಾರೆ, 2 ವಾರ ಅಂತಾರೆ, ನೋಡೋಣ ಇರು. ಅದು ಒಂಥರ ಕಾಮಿಡಿ ಆಗ್ಬಿಟ್ಟೈತೆ. ಅವ್ರು ನಾಗು ಸಿಸ್ಟ್ರು ಸಿಕ್ಕಾಪಟ್ಟೆ ರೇಗಿಸ್ತಾರಲ್ವ, ಅವ್ರು ಲೈವ್ ಹೋಗ್ಬಿಟ್ಟು ಆ ಥರ ರೇಗ್ಸೋಣ ಅಂತ ನಾನು ನೋಡಿದೆ. ರೇಗ್ಸೋಕೆ ಹೋದರೆ ಅಲ್ಲಿ ಹೆಸ್ರು ಚೇಂಜ್ ಆಗ್ತಾಯಿಲ್ಲ, ಮಾಮೂಲಿ ಫೋಟೋ ಚೇಂಜ್ ಆಗ್ತಾಯಿದೆ. ದಿಲೀಪ್ ಸೂಪರ್ ಸಪೋರ್ಟ್ ಮೆಸೇಜ್ ಹೇಳಿದ್ದಾರೆ. ಪರವಾಗಿಲ್ಲ, ಏನು ಡಿಫ್ರೆಂಟ್ ಡಿಫ್ರೆಂಟ್ ಮೆಸೇಜ್ ಆಗ್ತಾಯಿದ್ರೆ ಅದು ಒಂದೇ ಥರ ಮೆಸೇಜು ಹಾಕ್ಬಾರ್ದಂತೆ ಲೈವಲ್ಲಿ.